ಸ್ನೇಹಿತರೆ, ಈಕೆ ಜನಿಸಿದ್ದು ಅತ್ಯಂತ ಬಡ ದಲಿತ ಕುಟುಂಬದಲ್ಲಿ. ಚಿಕ್ಕನಿಂದಲೂ ಧೈರ್ಯಶಾಲಿಯಾಗಿದ್ದ ಈಕೆ ಎಳೆಯ ವಯಸ್ಸಿನಿಂದಲೂ ಅನ್ಯಾಯವನ್ನ ಖಂಡಿಸುವ ಮನಸ್ಥಿತಿ ಹೊಂದಿದ್ದಳು. ತನ್ನ ಹನ್ನೊಂದನೇ ವಯಸ್ಸಿಗೆ ತಂದೆಯ ಹಣದ ಆಸೆಗೆ ಮದುವೆ ಎಂಬ ಹೆಸರಿನಲ್ಲಿ ಬಲಿಯಾಗ್ತಾಳೆ. ಈಕೆ ಮೊದಲಿಗೆ ತನ್ನ ಗಂಡನಿಂದಲೇ ಅತ್ಯಾಚಾರಕ್ಕೆ ಒಳಗಾಗ್ತಾಳೆ. ಗಂಡನ ಜಗಳ, ಅತ್ತೆಯ ಕಿರುಕುಳ ಇವೆಲ್ಲವೂ ಆ ಎಳೆಯ ಮನಸ್ಸಿನ ಮೇಲೆ ಬರೆಳೆದಂತಾಗಿ ಬಿಡುತ್ತೆ. ಈ ಎಲ್ಲ ನೋವುಗಳ ನಡುವೆ ಫಿನಿಕ್ಸ್ ಹಕ್ಕಿಯಂತೆ ಎದ್ದು ಬಂದವಳೆ Poolan devi. Poolan devi ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ಮೂರು ಆಗಸ್ಟ್ ಹತ್ತರಂದು Uttara pradesh ದ ಬಡ ಕುಟುಂಬದಲ್ಲಿ ಜನಿಸ್ತಾರೆ. ತನ್ನ ಗಂಡನ ಮನೆಯಲ್ಲಿ ನಡೆಯುತ್ತಿದ್ದ ಕಿರುಕುಳ ತಡೆಯಲಾರದೆ ತನ್ನ ತವರಿಗೆ ಬರ್ತಾಳೆ. ತನ್ನ ಜೀವನ ಸಾಗಿಸೋಕೆ ಚಂಬಲ್ ಕಣಿವೆಯನ್ನ ಸೇರ್ತಾಳೆ. ಅಲ್ಲಿನ ಡಕಾಯಿತ ಗುಂಪಿಗೆ ಸೇರ್ತಾಳೆ. ಡಕಾಯಿತರ ನಾಯಕ ವಿಕ್ರಮ ಮಲ್ಲನನ್ನ ಮದುವೆ ಆಗ್ತಾಳೆ. ಕೆಲ ಜಾತಿಯವಳು ಮೇಲ್ಜಾತಿಯ ಯುವಕನನ್ನ ಮದುವೆ ಆಗಿದ್ದಾಳೆ ಎಂಬ ಕಾರಣಕ್ಕೆ ಅವರಲ್ಲಿಯೇ ಜಗಳ ಶುರುವಾಗುತ್ತೆ. ಬಂದೂಕಿನಿಂದ ಗುಂಡುಗಳು ಹೊರಬರುತ್ತೆ. ಈ ಗಲಾಟೆಯಲ್ಲಿ Poolan deviಯ ಗಂಡ ವಿಕ್ರಮ ಮಲ್ಲ ಕೊನೆ ಉಸಿರೆಳಿತಾನೆ. Poolan devi ಅಕ್ಷರಶಃ ಒಂಟಿಯಾಗಿ ಬಿಡ್ತಾಳೆ. ಆತನ ನಂತರ ದರೋಡೆಕೋರರ ನಾಯಕಿಯಾಗಿ ಜೀವನ ಸಾಗಿಸ್ತಾಳೆ. ಆದರೆ ಅದೊಂದು ದಿನ ಆದ ಆ ಒಂದು ಘನಘೋರ ಘಟನೆ ಆಕೆಯ ಜೀವನವನ್ನ ಬದಲಿಸಿಬಿಡುತ್ತೆ. ಬಾಬು ಬುಜ್ಜಾರ್ ಎಂಬ ಡಕಾಯಿತ ತನ್ನ ಗುಂಪಿನೊಂದಿಗೆ ಆಕೆಯನ್ನ ಅಪಹರಿಸಿ ನಿರಂತರವಾಗಿ ಅತ್ಯಾಚಾರವನ್ನು ಎಸಗ್ತಾರೆ. ಆಕೆಯನ್ನ ವಿವಸ್ತ್ರಗೊಳಿಸಿ ಬೆತ್ತಲೆ ಮೆರವಣಿಗೆ ಮಾಡ್ತಾರೆ. ಸತತ ಅತ್ಯಾಚಾರದಿಂದ ಜರ್ಜರಿತಳಾಗಿದ್ದ ಆಕೆ ಬದುಕುಳಿದಿದ್ದೇ ಹೆಚ್ಚು. ತನಗಾದ ಅನ್ಯಾಯ ಮತ್ಯಾರಿಗೂ ಆಗಬಾರದೆಂದು ನಿರ್ಧರಿಸಿದ ಆಕೆ ತನ್ನದೇ ಆದ ತಂಡ ಕಟ್ಟಿ ತನಗೆ ಹಿಂಸೆ ಕೊಟ್ಟಂತಹ ಗಂಡನನ್ನ ಸಾಯಿಸ್ತಾಳೆ. ತನ್ನ ಮೇಲೆ ಅತ್ಯಾಚಾರ ಮಾಡಿದ ಇಪ್ಪತ್ತೆರಡು ಮಂದಿಯನ್ನ ತನ್ನ ಗುಂಪಿನ ಸಹಾಯದಿಂದ ಹಿಡಿದು ಎಲ್ಲರನ್ನೂ ಗುಂಡು ಹಾರಿಸಿ ಕೊಲೆಗೈದು ಹೊಸ ಅಧ್ಯಾಯವನ್ನೇ ಬರೆದು ಬಿಡ್ತಾಳೆ. ಶೋಷಿತರ ಪಾಲಿಗೆ ಈಕೆ ಬೆಳಕಾಗಿ ಬಿಡ್ತಾಳೆ. ಬಾಲ್ಯ ವಿವಾಹ ಮಾಡುವವರ ವಿರುದ್ಧ ಬಂದೂಕಿನಿಂದ ಬೆದರಿಸಿ ಬಾಲ್ಯ ವಿವಾಹ ತಡೆಗಟ್ತಾಳೆ. ಈಕೆಯ ಎಲ್ಲ ಸಮಾಜಮುಖಿ ಕಾರ್ಯಗಳಿಗೆ ಮನಸೋತು ಅಭಿಮಾನಿಗಳ ದೊಡ್ಡ ವರ್ಗವೇ ಬೆಳೆದು ಬಿಡುತ್ತೆ. ಸಾವಿರದ ಒಂಬೈನೂರ ಎಂಬತ್ತ ಮೂರು ಫೆಬ್ರವರಿ ಹನ್ನೆರಡರಂದು ಪೊಲೀಸರಿಗೆ ಶರಣಾಗ್ತಾಳೆ. ಹನ್ನೊಂದು ವರ್ಷಗಳ ಕಾಲ ಸೆರೆಮನೆ ವಾಸ ಅನುಭವಿಸ್ತಾಳೆ. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಜೈಲಿನಿಂದ ಬಿಡುಗಡೆಯಾದ ಈಕೆ ಡಕಾಯಿತರ ಗುಂಪನ್ನ ಬಿಟ್ಟು ಬೌದ್ಧ ಧರ್ಮವನ್ನ ಸೇರ್ತಾಳೆ. ರಾಜಕೀಯ ಪ್ರವೇಶ ಮಾಡಲು ತಯಾರಾಗ್ತಾಳೆ. Poolan deviಯ ಮೇಲಿದ್ದ ನಲವತ್ತೆಂಟು ಪ್ರಕರಣಗಳನ್ನ ಮುಲಾಯಂ ಸಿಂಗ್ ಸರ್ಕಾರ ರದ್ದು ಮಾಡುತ್ತೆ. ಇದರಿಂದಾಗಿ ಲೋಕಸಭೆ ಚುನಾವಣೆಯಲ್ಲಿ ಮಿರ್ಜಾಪುರದ ಸಂಸದೆಯಾಗಿ ಆಯ್ಕೆಯಾಗ್ತಾರೆ. ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿ ಜನರ ಮನಸ್ಸನ್ನ ಇವರು ಗೆಲ್ತಾರೆ. ಎರಡ್ ಸಾವಿರದ ಒಂದರಂದು ಜುಲೈ ಇಪ್ಪತ್ತೈದರಂದು ಮನೆಯ ಮುಂದೆ ಓಡಾಡುತ್ತಿದ್ದ Poolan deviಯನ್ನ ಮೂರು ಜನ ಹಂತಕರು ಕೊಂದು ಬಿಡ್ತಾರೆ. ರಕ್ತ ಚರಿತ್ರೆಯ ಮೂಲಕ ಅಧ್ಯಾಯ ಆರಂಭ ಮಾಡಿದ್ದ ಪೂಲನ್ ರಕ್ತದ ಮಡುವಿನಲ್ಲೇ ಮುಳುಗಿ ಹೋಗ್ತಾರೆ. ಇಂದಿಗೂ ಕೂಡ ಆಕೆಯ ಸಾವಿಗೆ ಕಾರಣ ತಿಳಿದಿಲ್ಲ. ತನ್ನ ಮೇಲೆ ಅತ್ಯಾಚಾರ ಮಾಡಿದವರನ್ನ ಹುಡುಕಿ ಕೊಂದ ಈಕೆ ಎಷ್ಟು ಗಟ್ಟಿಗೆತ್ತಿ ಎಂದು ತಿಳಿಯುತ್ತೆ.